KALABURGI ಜಿಲ್ಲೆಯ ಸೇಡಂ ತಾಲೂಕಿನ malkhed ದ ಉತ್ತರಾದಿ ಮಠದಲ್ಲಿ ಮಧ್ಯಾರಾಧನೆಯ ಪ್ರಯುಕ್ತ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರು ನಿನ್ನೆ ಪೂರ್ವಾರಾಧನೆಯನ್ನು ಯರಗೋಳದಲ್ಲಿ ಮುಗಿಸಿ ಇಂದು malkhed ದಲ್ಲಿ ಮಧ್ಯಾರಾಧನೆಯನ್ನು ಅದ್ಧೂರಿಯಾಗಿ ನೆರವೇರಿಸಿದರು. ಇಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಬಂದಂಥ ಸಾವಿರಾರು ಭಕ್ತರಿಗೆ ಮುದ್ರಾಧಾರಣೆಯನ್ನು ಮಾಡಿದರು.
ವಾರಿ ಜಲಯ ಪತೆ ವಾರಿ ಜಭವಪಿತ ವಾರಿಜ ಮಿತ್ರ ವಾರಿಜ ಜಾಂಡದ ಕಾರಣ ದೊರೆಯೇ ಬಾರಯ್ಯ
ವಾರಿ ಜನಾಭನೆ ವಾರಿ ಜನೇತ್ರನೆ ಅಪಾರ ಪ್ರಭಾವನೆ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ. ಮಾರ ಜನಕ ಮುಕುತಾರೊಡೆಯ ದೇವಯ್ಯ ದಿಯ ಬಾರಯ್ಯ
ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ. ಚಂದ ನಾವೇರಿ ಬಾಪ ರಂಗ ದೇವೋ ತುಂಗ ನಂದ ನಂದನ ಅರಿಮದ ಭಂಗ ಕರುಣಾಪಾಂಗ ಸಿಂಧೂ ಶಯನ ಸುಂದರಾಂಗ ಹೇ ನಾರಸಿಂಗ.
ಚಂದನವೇರಿ ಬಾಬಾ ರಂಗ ದೇವೋ ತುಂಗ ನಂದ ನಂದನ ಅರಿಮದ ಭಂಗ ಕರುಣಾಪಾಂಗ ಸಿಂಧೂ ಶಯನ ಸುಂದರಾಂಗ ಹೇ ನಾರಸಿಂಗ.
ನಂದ ವಿರಂಜೆಯು ನಂದಿ ವಹನ ಅಮರೇಂದ್ರ ಸನಗ ಸನಂದನಾದಿ ಮುನಿ ವೃಂದನೆಂದು ಬಂದು ಧಿಂ ಧಿಂ ಧಿಮಿಕೆಂದು ನಿಂದಾಡಲು ಆನಂದದಿ ಮನಗೆ
ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ.
ನಂತರ ಜಯತೀರ್ಥರ ಮೂಲ ಬೃಂದಾವನಕ್ಕೆ ಅಭಿಷೇಕ ಮಾಡಿದರು. ತದನಂತರ ಶ್ರೀ Satyatma theertharu ಜೋಡು ರಥೋತ್ಸವಕ್ಕೆ ಪುಷ್ಪ ಸಮರ್ಪಣೆ ಮಾಡಿ ಮಂಗಳಾರತಿ ಮಾಡಿದರು. ನಂತರ ತಮ್ಮ ಅಮೃತ ಹಸ್ತದಿಂದ ರಥೋತ್ಸವಕ್ಕೆ ಚಾಲನೆ ಮಾಡಿದರು. ಭಕ್ತರೆಲ್ಲರೂ ಸೇರಿ ಮಠದ ಅಂಗಳದಲ್ಲಿ ರಥೋತ್ಸವವನ್ನು ಭಜನೆ ಮತ್ತು ಕುಣಿತಗಳಿಂದ ಅದ್ಧೂರಿಯಾಗಿ ಎಳೆದು ರಂಜಿಸಿದರು.
ಟೀಕಾರಾಯರ ಭಕ್ತರು ತಿರುಮಲ ಮತ್ತು ತಿರುಪತಿಯಿಂದ ಬಂದ ವಸ್ತ್ರಗಳನ್ನು ತಲೆಯ ಮೇಲೆ ಹೊತ್ತುಕೊಂಡು ಭಜನೆಯ ಮೂಲಕ ತಂದು ಬೃಂದಾವನಕ್ಕೆ ಸಮರ್ಪಣೆ ಮಾಡಿದರು. ನಂತರ ಶ್ರೀ ಶ್ರೀ Satyatma theertharu ಶ್ರೀ ಮೂಲರಾಮನ ಪೂಜೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮಾಡಿದರು.
ಬಂದಂಥ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಅದ್ಧೂರಿಯಾಗಿ ನೆರವೇರಿಸಲಾಗಿತ್ತು. ನಂತರ ಶ್ರೀಗಳಿಂದ ಎಲ್ಲ ಭಕ್ತರಿಗೆ ಮಂತ್ರಾಕ್ಷತೆ ಕೊಟ್ಟು ಆಶೀರ್ವಾದ ಮಾಡಿದರು.
ಜಗಜ್ಜನ್ಮಾಧಿಕರ್ತ ಗೋವಿಂದ, ಉದರದಿ ಲೋಕ ಲಘುವಾಗಿ ಧರಿಸಿದ ಮುಕುಂದ, ಭಕ್ತರ ಮನಕ್ಕೆ ಜಗಜಾಗಿ ಸೂತ ಪೊಳೆವಾನಂದ ನಿಗಮಾವಳಿಯಿಂದ.
ಅಗಣಿತ ಮುನಿಗಳು ನಗ ಗಗ ಮೃಗ ಶಶಿ ಗಗನ ಮನಾಧ್ಯರು ಸೊಗಸಗಿ ಬಗೆ ಬಗೆ ಪೊಗಳುತ್ತಲಿ ಬೆಗ ಜಿಗಿ ಜಿಗಿದಾಡಲು ಮುಗುಳು ನಗೆಯ ಮಹಾ ಉರಗ ಗಿರಿವಾಸ
ಬಾರಯ್ಯ ಬಾ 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 ಭಕುತರ ಪ್ರಿಯ ಶ್ರೀನಿವಾಸರಾಯ.
ಬಾಬಾ ತಡ ಮಾಡ ಬ್ಯಾಡವೋ ಹೇನಲ್ಲ ವಾಕುಲಾಲಿಸೆನ್ನೊಡೆಯ ಗೋಪಾಲ ವಿಠಲ ದೇವಾಪರಾಧ.
ಮಹಾಸ್ವಾಮಿಗಳವರು ಪ್ರತಿ ವರ್ಷವೂ ಬರ್ತಾರೆ, ಪ್ರತಿ ವರ್ಷ ಬರ್ತಾರೆ, ಇಂಥ ಕಾರ್ಯಕ್ರಮ ನಡೆಸ್ತಾ ಇರ್ತಾರೆ. ಪೂರ್ವಾರಾಧನೆ ವರದು ಶ್ರೀಪಾದಂಗಳವರು ಟೀಕಾಕೃತ ಪಾದರು ಯಾವ ಯರಗೋಳ ಗುಹೆಯಲ್ಲಿ ಕೂತ್ಕೊಂಡು ಗ್ರಂಥಾದಿಗಳ ರಚನೆ ಮಾಡಿದ್ರು, ಸರ್ಪರೂಪದಿಂದ ಆಗಲಿ ಇರ್ತಾ ಇದ್ರು. ಪೂರ್ವಾರಾಧನೆಗೆ ಅಲ್ಲಿ ಬರ್ತಾರೆ. ಪ್ರತಿ ವರ್ಷ ಅಲ್ಲಿ ಪೂರ್ವಾರಾಧನೆ ಮುಗಿಸಿ ಅಲ್ಲಿರ್ತಕ್ಕಂಥ ವಿದ್ಯಾನಿಧಿ ಶ್ರೀಪಾದಂಗಳವರು, ರಾಮಚಂದ್ರ ಶ್ರೀಪಾದಂಗಳವರು ಹಸೋರಿಗೆಲ್ಲ ಮುಗಿಸ್ಕೊಂಡು ಅವತ್ತೇ ಸಾಯಂಕಾಲ ಇಲ್ಲಿ ಬರ್ತಾರೆ. ಬಂದ ಮೇಲೆ ಶ್ರೀಪಾದಂಗಳಿಂದ ಅಮೃತೋಪದೇಶವಾಗ್ತದೆ, ಭಜನೆ ಆಗ್ತದೆ, ಆಮೇಲೆ ಅಮೃತೋಪದೇಶ. ಮರುದಿನ ಬೆಳಗ್ಗೆ ಗುರುಗಳು ತಮ್ಮೆಲ್ಲ ಶಿಷ್ಯಂದ್ರಿಗೆ ಪ್ರತಿ ದಿವಸ ಕೂಡ ಪಾಠ ಇಲ್ಲದೆ ಒಂದು ಹನಿ ಬಾಯಿಯಲ್ಲಿ ನೀರು ಹಾಕುವಾಗಿಲ್ಲ ಅಂತ ಮೊದಲೆಂದು ಅಂದಿಂದು ಇಂದಿನವರೆಗೂ ನಮ್ಮ ಉತ್ತರಾರ್ಧ ಮಠದಲ್ಲಿ ಬಂದಿರತಕ್ಕಂಥ ಸಂಪ್ರದಾಯ. ಆ ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಶ್ರೀಮನ್ಯಾಯಸುಧಾ ಗ್ರಂಥ ಪಾಠ. ಅದು ಈ ಸನ್ನಿಧಾನದಲ್ಲಿ ಬಂದಾಗ ಅವರಿಂದ ರಚಿತವಾಗಿರ್ತಕ್ಕಂಥ ಗ್ರಂಥವನ್ನು ಅವ್ರ ಮುಂದೆ ಸಮರ್ಪಣೆ ಮಾಡಬೇಕು ಅಂತ ಮೊದಲು ಪಾಠ ಹೇಳ್ತಾರೆ. ಆಮೇಲೆ ಬೆಳಗ್ಗೆ ಎದ್ದು ಸ್ನಾನ ಅನೇಕಗಳನ್ನು ಮುಗಿಸ್ಕೊಳ್ತಾರೆ. ವೃಂದಾವನಕ್ಕೆ ಪಂಚಾಮೃತ ಅಭಿಷೇಕಾದಿಗಳು ಮಾಡ್ತಾರೆ. ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಅಲಂಕಾರ. ಇವತ್ತು ಆ ವೃಂದಾವನ ನೋಡಬೇಕು ಅಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ. ಎಂಥ ಜನ್ಮ ಜನ್ಮ ಸೌಭಾಗ್ಯ ಇದ್ದವ್ರಿಗೆ ಮಾತ್ರ ಇದಕ್ಕೆ ಸಾ ಸಿಗ್ಲಿ ನೋಡ್ಲಿಕ್ಕೆ ಸಿಗ್ಲಿ ಸಾಧ್ಯ ಹೊರತಾಗಿ ಯಾರಿಗೂ ಇಂಥ ಭಾಗ್ಯ ಸಿಗಂಗಿಲ್ಲ. ಅದಾದ ಮೇಲೆ ಕಡಿಮೆ ಕಡಿಮೆ ಅಂದರೆ ನಮ್ಮ ಸ್ವಾಮಿಗಳು ದೇವತೆಗಳದಕ್ಕಾಗಿ ಇದೇ ಸಾಕ್ಷಿ. ಕಡಿಮೆ ಅಂತಂದರೆ ಎಂಟತ್ತು ಸಾವಿರ ಜನರಿಗೆ ಮುದ್ರಾಧಾರಣೆ, ಎಂಟತ್ತು ಸಾವಿರ ಜನರಿಗೆ ಮುದ್ರಾಧಾರಣೆ, ಆ ಎಂಟತ್ತು ಸಾವಿರ ಮಂದಿ ತೀರ್ಥಪ್ರಸಾದ, ಮತ್ತು ಎಂಟತ್ತು ಸಾವಿರ ಮಂದಿಗೆ ಮಂತ್ರಕ್ಷತೆ.
ಎಸ್.
ಜನ ಇವತ್ತು ನೋಡಬೇಕು ನೋಡಬೇಕು ಗಲಾಟೆ ಅಂದರೆ ಉತ್ತರಾದ ಮಠದ ಗಲಾಟೆನೇ ಗಲಾಟೆ, ಪ್ರತಿಯೊಂದಕ್ಕೂ ಇರುವಂತೆ ಅಷ್ಟು ಜನ ಇರ್ತಾರೆ. ಆದರೂ ಎಲ್ಲರೊಂದಿಗೆ ಸ್ವಾಮಿಗಳು ನಗನಗುತ್ತಾ, ಇಷ್ಟೆದ್ದು ಮನುಷ್ಯನಿಗೆ ಪೇಷನ್ಸ್ ಔಟ್ ಆಗ್ತದೆ, ಸಿಟ್ಟಿಗೆ ಬರೋ ಸಂಭವ ಇರ್ತದೆ, ಸಿಟ್ಟು ಬರ್ತದೆ ನಾರ್ಮಲ್ ಆದ ಮನುಷ್ಯನಿಗೆ. ಅವರು ದೇವತೆಗಳಕ್ಕಾಗಿ ಇದೇ ಸಾಕ್ಷಿ. ಎಲ್ಲರನ್ನೇ ನಗನಗನ ನಗುತ್ತಾ ನಗುತ್ತಾ ಒಂದು ಕ್ಷಣ ಕೂಡ ವಿಶ್ರಾಂತಿಯನ್ನು ಪಡೀದೆ ಎಲ್ಲರೂ ಹೋದ ನಂತರವೇ ತಾವು ವಿಶ್ರಾಂತಿ ಗೃಹ. ಅದು ಮತ್ತೆ ಸಾಯಂಕಾಲ ಆಗಿರ್ತದೆ, ಮತ್ತೆ ಸಂಜೆ ಪ್ರವಚನದ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ. ಈ ತರಹ ಮೂರೂ ದಿನ ಜೊತೆಗೆ ಮೊದಲನೇ ದಿವಸ ಒಂದು ವಾಹನ, ಮಧ್ಯಾರಾಧನೆ ಎರಡು ರಥೋತ್ಸವ, ಮೂರನೇ ದಿವಸ ಮತ್ತೆ ವಾಹನೋತ್ಸವ, ಅಶ್ವವಾಹನ ಮತ್ತು ಗಜವಾಹನ ಆ ಮೊದಲು ಮತ್ತು ಆಮೇಲೆ ಇರ್ತದೆ. ಮಧ್ಯದಲ್ಲಿ ಎರಡು ರಥಗಳನ್ನು ಅತ್ಯಂತ ವೈಭವೋಪೇತವಾಗಿ ಉತ್ಸವ ನಡೆಸ್ತಾ ಅನೇಕ ವರ್ಷಗಳಿಂದಾಗಿ ಈ ಪದ್ಧತಿ ಬಂದಿದೆ. ಭಗವಂತ ನಿರಂತರವಾಗಿ ಟೀಕಾರರು ನಡೆಸಿಕೊಂಡು ಎಲ್ಲ ಭಕ್ತರ ಅನುಗ್ರಹ ಮಾಡ್ತಿರ್ತಾರೆ. ಶ್ರೀಪಾದಂಗರು ಅನುಗ್ರಹ ಅವರ ಅಂತರ್ಗತರಾಗಿ ನಿಂತ್ಕೊಂಡು ನಮ್ಮೆಲ್ಲರಿಗೂ ವಿಶೇಷವಾದ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ಕೊಟ್ಟು ಅವರ ಪಾದಕಮಲಗಳಲ್ಲಿ ನಿರಂತರವಾದ ಭಕ್ತಿಯನ್ನು ಕೊಡುವಂತೆ ಅನುಗ್ರಹ ಮಾಡಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಮಧ್ವಾಂತರ್ಗತ ಶ್ರೀಕೃಷ್ಣ.
ಅಂತಹ ಟೀಕಾಕೃತ್ಪಾದರು ಇಲ್ಲಿ ಬಂದು ತಾವು ವೃಂದಾವನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಆ ವೃಂದಾವನ ಪ್ರವೇಶ ಈ ಏನು ಅಂತಂದರೆ, ಭೌತಿಕವನ್ನು ದೇಹವನ್ನು ಬಿಟ್ಟು ವೃಂದಾವನ ಕಟ್ಟುವುದು ಒಂದು, ತಾವೇ ಸಶರೀರವಾಗಿ ವೃಂದಾವನವನ್ನು ಕಟ್ಟಿಸಿಕೊಳ್ಳೋದು. ಹೀಗಾಗಿ ಟೀಕಾಕೃತ್ಪಾದರು ತಾವೇ ಸಶರೀರವಾಗಿ ಆ ಸರ್ಪರೂಪದಿಂದ ಪೂರ್ಣವಾಗಿ ವೃಂದಾವನವನ್ನು ಪ್ರವೇಶ ಮಾಡಿದ್ದು ಇವತ್ತಿನ ದಿವಸ. ಹೀಗಾಗಿ ಟೀಕಾಕೃತ್ಪಾದರು ಇಲ್ಲಿ ಸಶರೀರವಾದ ವೃಂದಾವನವನ್ನು ಪ್ರವೇಶ ಮಾಡಿಕೊಂಡು ಇದೊಂದು ಗುಹೆ.
ಇದೊಂದು ಗುಹೆ, malkhed ದ ಗುಹಾ ಇದು. ಇದಕ್ಕೂ ಗಜಗಹ್ವರ ಅಂತ ಕರೀತಾರೆ. ಇದು ಆನೆ ಆಕಾರದಲ್ಲಿರ್ತಕ್ಕಂತಹ ಗುಹೆ. ಈ ಆನೆ ಆಕಾರದ ಗುಹೆಯಲ್ಲಿ ತಾವೇ ವೃಂದಾವನವನ್ನು ಪ್ರವೇಶ ಮಾಡಿಕೊಂಡು ಬಗಲಲ್ಲಿ ಅಕ್ಷೋಭ್ಯ ತೀರ್ಥರ ವೃಂದಾವನ. ಹೀಗಾಗಿ ಅಂತಹ ಮಹಾತ್ಮರಾದಂತಹ ಟೀಕಾಕೃತ್ಪಾದರು ಸುಮಾರು ಆರುನೂರ ಆರುನೂರು ವರ್ಷಗಳು ಆಯಿತು. ಆರುನೂರು ವರ್ಷಗಳ ಹಿಂದೆ ವೃಂದಾವನವನ್ನು ಪ್ರವೇಶ ಮಾಡಿದ್ದು. ಆ ವೃಂದಾವನ ಪ್ರವೇಶ ಮಾಡಿದ ದಿವಸವನ್ನು ಮಧ್ಯಾರಾಧನೆ ಅಂತ ಕರೀತಾರೆ. ಮಧ್ಯಾರಾಧನೆ, ಪೂರ್ವಾರಾಧನೆ, ಉತ್ತರಾರಾಧನೆ, ಹೀಗೆ ಮೂರು ದಿವಸಗಳ ಕಾಲ ದೊಡ್ಡದಾದಂಥ ಉತ್ಸವ ನಡೀತಾ ಇದೆ. ಆರುನೂರು ವರ್ಷಗಳಿಂದಲೂ ಹಿಂದಿನಿಂದಲೂ ಕೂಡ ಈ ಉತ್ಸವ ನಡೀತಾ ಇದೆ. ಇದಕ್ಕೆ ರಾಜಾಶ್ರಯವೂ ಇತ್ತು. ಹಿಂದೆ ನಿಜಾಮನ ಸರ್ಕಾರದಲ್ಲಿ ಕೂಡ ವಿಶೇಷವಾದಂಥ ಉತ್ಸವಕ್ಕಾಗಿ ಅನೇಕ ಟ್ರೈನ್ಗಳನ್ನು ಬಿಡ್ತಕ್ಕಂಥದ್ದು ಇವೆಲ್ಲ ಇತ್ತು. ಇವತ್ತಿಗೂ ಕೂಡ ಕೆ ಸರ್ಕಾರದವರು ಅನೇಕ ಬಸ್ಸುಗಳನ್ನ ಬಿಡ್ತಾ ಇದ್ದಾರೆ. ಹೀಗಾಗಿ ಎಲ್ಲ ಪ್ರಾಂತಗಳಿಂದ ಆಸೇತು ಹಿಮಾಚಲ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು, ಹೀಗೆ ಭಕ್ತವರ್ಗ ಎಲ್ಲ ದೇಶ ವಿದೇಶಗಳು, ವಿದೇಶದಿಂದಲೂ ಕೆಲವು ಜನ ಬರ್ತಾ ಇದ್ದಾರೆ ಭಕ್ತವರ್ಗರು. ಹೀಗಾಗಿ ದೊಡ್ಡದಾದಂತಹ ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ವಿಶಿಷ್ಟವಾದಂತಹ ಒಂದು ಉತ್ಸವ ಅಂತಂದರೆ ಇದು ಟೀಕಾಕೃತ್ಪಾದರ ಆಷಾಢ ಕೃಷ್ಣ ಪಂಚಮಿ ಪಂಚಮಿ ಉತ್ಸವ, ಪಂಚಮಿ ಉತ್ಸವ ಅಂತ ಕರೀತಾ ಇದೆ. ಹೀಗಾಗಿ ಎಲ್ಲರೂ ಕೂಡ ಇಲ್ಲಿ ಬಂದು ಅವರ ದರ್ಶನವನ್ನು ಮಾಡಿಕೊಂಡು ಪುನೀತರಾಗ್ತಾ ಇದ್ದಾರೆ. ಈ ಸಾವಿರಾರು ಜನರ ಒಂದು ದೊಡ್ಡದಾದಂತಹ ಭಕ್ತವರ್ಗವನ್ನು ನೋಡೋದೇ ಒಂದು ಸೌಭಾಗ್ಯ. ಹೀಗಾಗಿ ಅಂತಹ ಟೀಕಾಕೃತ್ಪಾದರ ಅನುಗ್ರಹ ನಮ್ಮೆಲ್ಲರಿಗೂ ಆಗಲಿ ಅಂತ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಿಮ್ಮ ಹೆಸರು ಹೇಳ್ಬಿಡಿ ಸರ್.
ನಾನು ಡಾಕ್ಟರ್ ಗುರುಮಧ್ವಾಚಾರ್ಯ ನವಲಿ, ನೂತನ ವಿದ್ಯಾಲಯ ಪದವಿ ಮಹಾವಿದ್ಯಾಲಯದ ಉಪಪ್ರಾಚಾರ್ಯ.
ಬಂದ ಭಕ್ತರೆಲ್ಲರೂ ಟೀಕಾರಾಯರ ಮೂಲ ಬೃಂದಾವನ ದರ್ಶನ ಪಡೆದು ಪುನೀತರಾದರು. ಈ ಮಹೋತ್ಸವಕ್ಕೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಸಾವಿರಾರು ಭಕ್ತರು ಆಗಮಿಸಿದ್ದರು. ಈ ಮಹೋತ್ಸವದಲ್ಲಿ ಪಂಡಿತ್ ವಿದ್ಯಾ ನರಸಿಂಹಾಚಾರ್ ನವಲಿ, ಪಂಡಿತ್ ಪಾಂಡುರಂಗಾಚಾರ್, ಪಂಡಿತ್ ವೆಂಕಣಾಚಾರ್, ರಾಮಾಚಾರ್ ಘಂಟಿ, ಪಂಡಿತ್ ಗೋಪಾಲಾಚಾರ್ ಅಕ್ಮಂಚಿ, ಗುಂಡಾಚಾರ್ ನರಿಬೋಳ್ ಸೇರಿದಂತೆ ಅನೇಕ ಭಕ್ತರು ಭಾಗವಹಿಸಿ ಅದ್ಧೂರಿಯಾಗಿ ಈ ಮಹೋತ್ಸವವನ್ನು ನೆರವೇರಿಸಿದರು.